ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ನೀವು ಕ್ಲಿಕ್ ಮಾಡಿ. ಯಾಕಂದರೆ ನಾವು ಮಾಡಿ ಹಾಕುವ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತವೆ, ತಾವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದರು ಅಣ್ಣಂದರು. ಬಿಫೋರ್ ಒನ್ ಡೇ ಬಿಫೋರು ನಮಗೆ ಕೇಳಿದ್ರು ಅವರು, ಬೀಜದ ಕಾಯಿ ಬೇಕು ನಮಗೆ ಅಂತ. ಆತ್ರಿ ಸಿಗ್ತಾವು ಬರ್ರಿ ಅಂತ ಹೇಳಿದ್ವಿ. ಅವರು ತೊಗೊಂಡ್ರು, ಒಂದು ಮೂರು ಜನಕ್ಕೆ ತೊಗೊಂಡ್ರು, ಹತ್ತತ್ತು ಕೆ ಜಿ ಹಂಗೆ ಮೂವತ್ತು ಕೆ ಜಿ ಕಾಯನ್ನು ತೊಗೊಂಡ್ರು ಅವರು. ಆಮೇಲೆ ಇದಾದ ನೆಕ್ಸ್ಟ್ ನಮಗೆ ರಾಯಚೂರಿಂದ ಒಂದಿಬ್ಬರು ಹುಡುಗರು ಬಂದಿದ್ದರು. ರಾಯಚೂರಿಂದ ಯಾರೋ ಒಬ್ಬರು ನಮ್ಮ ಹತ್ರ ಬೀಜನ ತೊಗೊಂಡು ಹೋಗಿದ್ರಂತ. ಆಲ್ಮೋಸ್ಟು ಜಾಸ್ತಿ ಜನ ಹೋದಾರ, ಯಾರೋ ಒಬ್ಬರು ಹೇಳಿ ಕಳ್ಸಿದಾರೆ ಅದರಲ್ಲಿ ಇಲ್ಲಿ ಹೋಗ್ರಿ ಸಿಗ್ತಾವು ಅಂತ. ಅವ್ರು ಹಿಂದಿನ ದಿನ ನಮಗೆ ಬೀಜ ಬೇಕ್ರಿ ಅಂತ ಕೇಳಿಲ್ಲ, ಬಂದರು. ಬಂದು ನಮಗೆ ಬೀಜ ಬೇಕ್ರಿ, ಅವ್ರು ಬೀಜ ಸಿಗ್ತಾವು ಅಂತಂದು ಹೇಳಿದರು. ಅದಕ್ಕೋಸ್ಕರ ಬಂದೀವಿ ನಾವು. ನಾವು ಯಾವಾಗೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು, ನಿಮ್ಮನ್ನೇ ನಂಬ್ಕೊಂಬಂದೀವಿ, ನಮಗೆ ಬೀಜ ಬೇಕೇ ಬೇಕು, ಬೀಜನೇ ಕೊಡಬೇಕು ಅಂತ ಹೇಳಿದರು. ಅನಿವಾರ್ಯ ಕಾರಣ ನಮಗೆ ಮನೆಗೆ ಅಂತ ಇಟ್ಕೊಂಡು ಬೀಜನ ಅವರಿಗೆ ಕೊಟ್ಟು ಕಳಿಸಿದ್ವಿ. ಅವರು ಇದು ಫಸ್ಟ್ ಟೈಮ್ ಅಂತ ಮಾಡೋದು, ನಿಮಗೆ ಗೈಡೆನ್ಸ್ ಬೇಕು, ನಿಮ್ಮ ಮಾರ್ಗದರ್ಶನ ಬೇಕು, ನೀವು ಯಾವ ರೀತಿ ಮಾಡ್ತೀರಿ ನಮಗೆ ಪ್ರತಿ ಸರಿ ನಮಗೆ ಮೆಸೇಜ್ ಹಾಕ್ತಾ ಇರಬೇಕು, ನಾವು ಪ್ರತಿ ಸರಿನೂ ನಿಮ್ಮನ್ನು ಕೇಳ್ತೀವಿ, ಎನಿ ಟೈಮು ನೀವು ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು, ನಾವು ಈ ಸಲ ಫಸ್ಟ್ ನೀವು ಮಾ ನಾವು ಮಾಡ್ತಾ ಇರೋದು ಅಂತ ಹೇಳಿದರು. ಆತಪ್ಪ ಮಾಡಿರಿ, ನಮ್ಮ ಸೈಡ್ ಈ ಥರ ಮಾಡ್ತೀವಿ, ಔಷಧ ಅದನ್ನೆಲ್ಲ ಯಾವ ರೀತಿ ಹೊಡಿತೀವಿ ಅದನ್ನೆಲ್ಲ ಹೇಳ್ತೀವಿ ಅಂತಂದು ಹೇಳಿ, ಮತ್ತೆ ಇದನ್ನು ಸ್ವಲ್ಪ ಮಾಡಿರಿ ಅಂತ ನಾವು ಅವರಿಗೆ ಸ್ವಲ್ಪ ಡಬ್ಬಿಕಾಯಿ ಬೀಜದ ಕಾಯಿಯನ್ನು ಕೊಟ್ವಿ. ಅವರು ಹತ್ತು ಕೆ ಜಿ ಬೀಜವನ್ನು ನಮ್ಮ ಮನೆಗೆ ಅಂತ ಇಟ್ಕೊಂಡು ಬೀಜನ ಅವರು ತಗೊಂಡು ಹೋದರು. ಯಾರಿಗೆಲ್ಲ ಬೀಜದ ಕಾಯಿ ಬೇಕು ಬಂದು ತೊಗೊಂಡು ಹೋಗ್ರಿ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ನಾಗರಾಜ್ ಅಂತೇಳಿ ಮೇಡಮ್.
ಎಲ್ಲಿಂದ ಬಂದಿರಿ?
ನಾವು ರಾಯಚೂರಿಂದ ಮಾನ್ವಿ ತಾಲೂಕು ಮಾಚನೂರು ಅಂತೇಳಿ. ಹಾಂ ಮೇಡಮ್.
ಮಾಚನೂರಿಂದ ಬಂದಿರಿ. ಎಷ್ಟೊತ್ತಿಗೆ ಬಿಟ್ಟಿದ್ರಿ ನಿನ್ನೆ ಅಲ್ಲಿ?
ನಿನ್ನೆ ಸಾಯಂಕಾಲ ಏಳು ಏಳುವರೆಗೆ ರೀ.
ಎಲ್ಲಿ ಸ್ಟೇ ಮಾಡಿದ್ರಿ?
ಇಲ್ಲೇ ಗದಗದಲ್ಲಿ.
ಹಾಂ, ಬೀಜ ತೊಗೊಂಡ್ರೆ ಕಾಯಿ ತೊಗೊಂಡ್ರೆ?
ಬೀಜ ತಗೊಂಡಿವಿ ರೀ.
ಎಷ್ಟು ಕೆ ಜಿ ತೊಗೊಂಡ್ರಿ?
ಟೋಟಲ್ ಹತ್ತು ಕೆ ಜಿ ಅದಾವೆ ರೀ.
ಹತ್ತು ಕೆ ಜಿ ತೊಗೊಂಡ್ರಿ.
ಹಾಂ.
ಮೊದಲು ಮಾಡ್ತೀರ ನೀವು ಮೆಣ್ಸಿನ ಗಿಡನ?
ಇಲ್ಲ ರೀ ಮೇಡಮ್, ಇದೇ ವರ್ಷ ಫಸ್ಟ್ ಮಾಡ್ತಾರೆ.
ಹಾಂ, ಮಾಹಿತಿ ಇಲ್ಲ ನಿಮಗೆ?
ಮಾಹಿತಿ ಇಲ್ಲ ರೀ.
ಮಾಹಿತಿ ಬೇಕಂದ್ರೆ ಮತ್ತೆ ಹೆಂಗೆ ಮಾಡ್ತೀರಿ ಈಗ?
ಮತ್ತು ನಿಮ್ಮನ್ನೇ ಕೇಳ್ಬೇಕು ಅನ್ಕೊಂಡಿವಿ ಮೇಡಮ್.
ಯಾವಾಗ ಎನಿ ಟೈಮ್ ನಿಮಗೆ ಏನೇ ಮಾಹಿತಿ ಬೇಕಂದ್ರೂ ಕೇಳಿರಿ, ನಾವು ಹೇಳ್ತೀವಿ.
ಸರಿ ಮೇಡಮ್.
ಔಷಧ ಹೆಂಗೆ ಹೊಡಿಬೇಕು, ಯಾವ ಔಷಧ ಹೊಡಿತೀವಿ ಅಂತಂದು ಹೇಳ್ತೀವಿ ನಾವು.
ಆಯ್ತು ರೀ.
ಕಂಟಿನ್ಯೂಯಸ್ ಆಗಿ ಕಾಂಟ್ಯಾಕ್ಟ್ ಒಳಗೆ ಇರ್ರಿ, ಫೋನ್ ಮಾಡಿರಿ.
ಸರಿ ಮೇಡಮ್.
ಆಮೇಲೆ ವಾಟ್ಸಪ್ ಒಳಗೂ ನಿಮ್ದು ಅದು ಹೊಲ ಹುಟ್ಟಿದ್ದ ಗಿಡ ಅದನ್ನೆಲ್ಲ ವಿಡಿಯೋ ಮಾಡಿಬಿಡ್ರಿ, ಮಾಹಿತಿ ಕೊಡ್ತೀವಿ.
ಆಗ್ತದೆ ಮೇಡಮ್. ಹಾಂ. ಸರಿ ಮೇಡಮ್.
ನಮಸ್ತೆ ಅಣ್ಣ.
ನಮಸ್ತೆ.